ಇಳಕಲ್ ತಾಲೂಕಿನ ತೊಂಡಿಹಾಳ ಗ್ರಾಮದಲ್ಲಿರುವ ಸಮಾಜ ಕಲ್ಯಾಣ ಇಲಾಖೆಯ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಸತಿ ಶಾಲೆಯಲ್ಲಿ ಮಕ್ಕಳಿಗೆ ಆಗುತ್ತಿರುವ ಸಮಸ್ಯೆಗಳು ಒಂದೆರಡಲ್ಲ. ಮಕ್ಕಳ ಸಮಸ್ಯೆಗಳನ್ನು ಆಲಿಸಿದಾಗ ಸಮಸ್ಯೆಗಳಿಗೆ ಇನ್ನೊಂದು ಹೆಸರೇ ಈ ಶಾಲೆ ಎನ್ನುವಂತಿದೆ. ಇನ್ನು ಈ ಬಗ್ಗೆ ಶಾಲಾ ಮಕ್ಕಳು ಕಣ್ಣೀರಿಟ್ಟು ತಮ್ಮ ಸಮಸ್ಯೆಗಳನ್ನು ಹೇಳಿಕೊಳ್ಳುತ್ತಿದ್ದಾರೆ. ಅಷ್ಟೇ ಅಲ್ಲ, ಮಕ್ಕಳಿಗೆ ಇಂಜೆಕ್ಷನ್ ಕೊಟ್ಟಿ ಟಾರ್ಚರ್ ಕೊಡ್ತಾರೆ ಎಂದು ವಿದ್ಯಾರ್ಥಿಗಳು ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ. ಇನ್ನು ಜನಪ್ರತಿನಿಧಿಗಳು, ಅಧಿಕಾರಿಗಳು ತಕ್ಷಣವೇ ಈ ಶಾಲೆಗೆ ಭೇಟಿ ನೀಡಿ ಸಮಸ್ಯೆಗಳನ್ನು ಬಗೆಹರಿಸಲು ಮನವಿ ಮಾಡಿದ್ರು. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತುಕೊಳ್ತಾರಾ ಎಂದು ಕಾದು ನೋಡಬೇಕಾಗಿದೆ.
ಹಾಂ, ಹೇಳ ಹೇಳಪ್ಪ.
ಏನು ತೊಂದರೆ ಐತೆ ಅಂತ ಹೇಳಿ ಅನ್ನಕತ್ತಿದ್ರಿ. ಅವಾಗ ಅನ್ನಗಳು ಬಕೆಟ್ ತೊಗೊಂಡ್ ಅಂತ ಅನ್ನಕತ್ರ, ಏನು ಕೈ ಎಳ್ದು ಎಲ್ಲಿ ಹೋಗಿದ್ಲೆ, ಸೆಂಟರ್ಗೆ ಹೋಗಿದ್ದೆ, ಅಲ್ಲೇ ಬೋಸಡಿಕೆ ಅಂತ ಬೈದಾರೆ ಸರ್.
ಇಂಗ್ಲೀಷ್ ಸರ್ ಯಾವಾಗ ಬೇಕಾದ್ರೆ ಕ್ಲಾಸ್ ತಗೋತಾರ್ರಿ. ಮತ್ತು ಅವ್ರು ಒಮ್ಮೊಮ್ಮೆ 10ಕ್ಕೆ ತಗೋತಾರ್ರಿ, ಒಮ್ಮೊಮ್ಮೆ ಇಂತಲ್ಲಿ ಹೊಡಿತಾರ್ರಿ ಸರ್. ನರ ಹುಡಿ ಕೊಡ್ತಾರೆ, ಚೂಜು ಚುಚ್ತಾರೆ, ಇಂತಲ್ಲಿ ಚೂಜು ಚುಚ್ತಾರೆ,
ಇಂತಲ್ಲಿ ಚೂಜು ಸುಸ್ತಾರ್ರಿ.
ಇಂತಲ್ಲಿ ಇನ್ನೊಬ್ರು ಚೂಚು ಇನ್ನೊಬ್ರು ಚುಚ್ತಾರ್ರಿ. ಮತ್ತೆ ಹ್ಞೂ ರೀ ಸರ್.
ಮತ್ತ
ಹಾಂ, ಸುಮ್ಮನೆ ಸುಮ್ಮನೆ.
ಮತ್ತ ಇಂತಲ್ಲಿ ಹೊಡಿತಾರ್ರಿ ಸರ್.
ಸೂಜಿ ಅಂದ್ರೆ ದವಾಖಾನೆ ಸೂಜಿ.
ಹಾಂ,
ನರ ಎತ್ತಾರಿ, ಮತ್ತ
ನರ ಎಬ್ತಾರ ಅಂತ ಹೇಳು. ನರ ಎಬ್ತಾರ್ರಿ.
ಮತ್ತ ಇಂತಲ್ಲಿ ಎಲ್ ಬಿ ಹೊಡಿತಾರ್ರಿ ಸರ್.
ಮತ್ತೆ ಶಿಕ್ಷಕ ಕ್ಲಾಸ್ ಸುಮ್ಮನೆ ಸುಮ್ಮನೆ ಶಿಕ್ಷಕ ಕ್ಲಾಸ್.
ಪೈಪ್ ತಗೊಂಡು ಹಿಂಗ್ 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 ಬಾಗಿಸ್ ಹೊಡಿತಿರ್ತಾರೆ.
ಮತ್ತ ಆಮೇಲೆ ಹಿಂಗ್ ಇಡಿಸ್ತಾರೆ.
ಹಿಂಗ್ ಹಿಡಿಸ್ತಾರ್ರಿ. ಎಷ್ಟೊತ್ತಿನ ಮಟ್ಟ ಕೈ ಜಗ್ಗತ್ ರೆಸ್ಟಿಗೆ ಕೇಳ್ರಿ, ರೆಸ್ಟಿಗೆ ಬಿಡಲ್ರಿ. ಅವ್ರ ನರ್ಸ್ ಸರ್ ಆರಾಮಿಲ್ಲ ಅಂತ ಹೋಗೋಣ, ಯಾವ ಗುಳಿಗೆ ಕಟ್ ಕಳಿಸ್ತಾರ್ರಿ. ಎಸ್ ಎಸ್ ಸರ್ ಅಂತ ಬರೀ ಕ್ಲಾಸಿಗೆ ಬಂದಾಗ ಅವ್ರ ಕ್ಲಾಸ್ ಯಾರ ತಗಲ್ರಿ, ಬರೀ ಅಲ್ಕಟ್ಟ ಬೈತಾರ್ರಿ, ಡಸ್ಟರ್ ತೊಗೊಂಡ್ ತಲೆ ಒಯ್ತಾರ್ರಿ. ತಲೆ ಹೊಡೆದಾರ್ರಿ ಒಂದಿಬ್ರು. ಕ್ಲಾಸ ನೆಟ್ಟಿಗೆ ಹೇಳಂಗಿಲ್ರಿ.
ಬಿಡಪ್ಪ ತಲೆ.
ದಂಡ ಹಾಕ್ಸ್ತಾರ್ರಿ. ಮತ್ತ್ ನೀರೇ ಇದಾಗ್ಯಾವ್ರಿ, ಸೌಲಭ್ಯ ಇಲ್ರಿ.
ಮತ್ತೆ ಏನು ಚೋಳ ಕುಂತಿದ್ದ ಅಂದ್ನಲ್ಲ?
ಇಂತಲ್ಲಿ ಚೋಳ್ ಕೂತಿತ್ರಿ ನಮ್ಮ ಮ್ಯಾಗ.
ಹ್ಞೂ.
ನನ್ ಮ್ಯಾಗ ಕೂತಿತ್ರಿ.
ಮತ್ತೆಲ್ಲ ಊಟ?
ಮತ್ತೆ ಎರಡ್ ಸತ ಅಲ್ಲಿ ಒಂದ್ ಸತ ರೂಮ್ನಾಗ ಒಂದ್ ಸತ ಹಾವು ಬಂದಿತ್ರಿ, ಇಲ್ಲಿ ಒಂದ್ ಸತ ಹಾವು ಬಂದಿತ್ರಿ.
ಹ್ಞೂ. ಹ್ಞೂ.
ಮಿಷನ್ ಬಲ್ ಬಂದಿತ್ತು, ಮಿಷನ್ ತಲೆ ಬಂದಿತ್ತು.
ಮತ್ತೆ ಏನೇನು ಸಮಸ್ಯೆ ಅದಾವ ನಿಮಗೆ?
ಡಸ್ಟರ್ ತಂದೋಗಿತ್ತಾರ್ರಿ ಮತ್ರಿ.
ಮತ್ತೇನು ನಿಮಗೆ ಕೈಗೇನೋ ಗುಳ್ಳೆದ್ದಾವ ಅಂತಂದಲ್ಲ?
ಕೈಗೆಲ್ಲ
ಗೆಜ್ಜಿ ತಲೆ.
ಅಲ್ಲ, ಅವ್ರು ಯಾರ್ದ ತಲೆ ಹೊಡತ್ತಂದ್ರ ಸರ್ ಏನೋ ಡಸ್ಟರ್ ತೊಗೊಂಡು ಹೊಡೆದಾರ ಅದು.
ಮತ್ತ ಸಿದ್ದಪ್ಪಣ್ಣ ಪೈಪ್ ತಂದು ಹಿಂಗ್ ಒಗ್ದಿದ್ರಿ, ಇಲ್ಲಿ ಜಿಗಿದಿತ್ರಿ,
ಹಾಂ. ಏನು ಸಿಗ್ತಿತ್ತು?
ರಕ್ತ ಬಂದಿತ್ರಿ.
ಯಾವ ಸರ್ ಅವರು?
ಬಸವರಾಜ್ Basavaraj ಬಂಡ್ರಗಲ್.
SS sir. ಹಾಂ.
ಮತ್ತ ಒಂದ್ಸತ ಕಿರಣ್ ಅಣ್ಣ ಅಂತ ಅದಾನ್ರಿ ಅವ್ನಿಗೂ ಒಂದ್ಸತ.
ಹಾಂ
ಅವ್ರ ಹೋಗದವ್ರು.
ಕಲ್ ತಂದ್ ಹೋಗಿರ್ತಾರ್ರಿ, ಪೈಪ್ ತಂದ್ ಹೋಗಿರ್ತಾರ್ರಿ.
ಹಾಂ
ಮತ್ತ್ ಪೈಖಾನಿಗ್ ಬಾಕ್ಲ ಇಲ್ರಿ, ವಾಸನೆ
ಹಾಂ
ಪೈಖಾನೆಲ್ಲ ಒಳಗೆಲ್ಲ ಪ್ಯಾಕ್ ಆಗಿರ್ತಾವ್ರಿ.
ಬರ್ತಾವ್ರಿ. ನಳ ನೀರ್ ಬರೋಬ್ಬರಿ ಬರಲ್ರಿ.
ಹಾಂ
ಅಲ್ಲಿ ಪೈಖಾನಿ ಇಲ್ಲಿ ಬರ್ತೈತಿ, ಬ್ಲಾಕ್ ಆಗ್ಯಾವ್ರಿ.
ಸಂಡೆ ಅದೆಲ್ಲ ನೀರ್ ಎರಸಂದ್ರ
ಹಾಂ. ನೀವೆಲ್ಲ ನಿಮ್ಮ ಪೇರೆಂಟ್ಸಿಗೆ ಹೇಳಿಲ್ಲ? ನೀವೆಲ್ಲ ಹೇಳಿಲ್ಲ?
ಇಲ್ರಿ.
ಹೇಳ್ಬೇಕಿಲ್ಲ ಮತ್ತೆ? ಸರ್ಗೆ ಹೇಳಿರಿ? ಸರ್ಗೆ, ಪ್ರಿನ್ಸಿಪಲ್ ಸರ್ಗೆ ಹೇಳಿಲ್ಲ?
ಹೇಳಿದ್ರು ಹೇಳಿದ್ರು ಮಾಡಿಸ್ತೀವ್ರಿ ಅಂತ.
ಯಾವಾಗಿಂದ ಹೇಳಕತ್ತಾರ ಮಾಡಿಸ್ತೀನಿ ಅಂತ?
ಮಾಡಿಸ್ತೀವ ಅಂತ
ಅವಾಗಲ್ಲ.
ಹಾಂ, ಭಾಳ ದಿನದಿಂದ ಮಾಡಿಸ್ತೀನಿ ಅಂತ ಹೇಳಕತ್ತಾರ, ಇನ್ನೂ ಮಾಡಿಸಿಲ್ಲ.
ಆ ಶೂಸ್ ಎಲ್ಲ ಕೊಡಲ್ಲ ಕರೆಕ್ಟಾಗಿ.
ಕೊಡ್ತಾರ್ರಿ.
ಕೊಡ್ತಾರೆ ಅವ್ರೆಲ್ಲ.
ಅವ್ರಿಗೆ ಕೊಟ್ಟಿಲ್ಲ, ಊರಿಗೆ ಹೋದಾಗ ಕೊಟ್ಟಿಲ್ಲ.
ಇವು ಟ್ರಂಕ್ ಕೊಟ್ರ ನಿಮ್ಗೆ? ಟ್ರಂಕ್ ಕೊಟ್ಟಿಲ್ಲ?
ಟ್ರಂಕ್ ಬಂದಿಲ್ಲ ಸರ್, ಬಂದಿಲ್ಲ.
ಹಾಸಿಗೆ ಕೊಟ್ಟಿಲ್ರಿ, ಹಾಸಿಗೆ
ಟ್ರಂಕ್ ಬಂದಿಲ್ಲ?
ಟ್ರಂಕ್ ಹಾಸಿಗೆ ಯಾವ ಬಂದಿಲ್ಲ ರೀ.
ಕೊಟ್ಟಿಲ್ರಿ.
ಏ ಬೇ, ಟ್ರಂಕ್ ಬಂದಿದ್ವ ಇಲ್ಲ?
ಹಾಂ, ಯಾವಾಗಿಂದ ಬಂದಿಲ್ಲ ಸರ?
ಯಾವ ಈ ವರ್ಷ ಯಾವ ಬಂದಿಲ್ಲ ರೀ.
ಆಚೆ ವರ್ಷಕ್ಕೆ ಬಂದಿದ್ದು ಕೊಟ್ಟಿವ್ರಿ.
ಇಲ್ಲ, ಆ ವರ್ಷನೂ ಬಂದಿಲ್ಲ ರೀ. ಒಟ್ಟು ಬಾ ಹಾಸಿಗೆ ಟ್ರಂಕ್ ಯಾವ ಬಂದೇ ಇಲ್ಲ ಸರ್.
ಬುಕ್ ಎಲ್ಲ ಬರ್ತಾವ? ಬುಕ್ ಎಲ್ಲ ಬರ್ತಾವ?
ಅಲ್ರಿ ಸರ, ಮತ್ತೆ ಆ ಹುಡುಗ ಬಂದು ಬರ್ತಾವ ಅಂತ ಹೇಳತ್ತಾನ
ಕೊಟ್ಟಾರ ಬುಕ್ ಎಲ್ಲ?
ಯಾವ್ದು ಇಲ್ರಿ, ಬಂದಿಲ್ಲ ರೀ.
ಆ ಹುಡುಗ.
ಬಂದ್ರೆ ಕೊಡ್ತಿದ್ನಲ್ಲ ರೀ.
ಆ ಟ್ರಂಕ್ ಬಂದ.
ಅಣ್ಣಿ ರವಿವಾರ ಚಿಕನ್ ಕೊಟ್ಟಿಲ್ರಿ ಸರ್. ಚಿಕನ್ ಇಲ್ಲೇ ಮಾಡಿ ಅಲ್ಲಿ ಹೊರಗೆ ಹೋಗಿ ಉಂಡ್ ಬರ್ತಾರ್ರಿ. ಸಾಲ್ಯಾಂದ ಎಲ್ಲ ಇದನ್ ಮಾಡ್ತಾರ.
ಹಾಂ,
ನಮ್ಗಳೆಲ್ರಿ ಎರಡೆರಡು ಪೀಸ್ ಹಾಕ್ತಾರೆ ಚಿಕನ್.
ಅಂದ್ರೆ ಶಾಲ್ಯಾನ್ ಚಿಕನ್ ಮಾಸ್ತರ್ ತಗೋತಾರ, ನಿಮಗೆ ಕೊಡಲ್ಲ.
ಹ್ಞೂ, ಇಲ್ರಿ. ಅದ 5-5 ರೂಪಾಯಿ ಹಾಕಿ ನಮ್ ತಕ ಬಾಟ್ಲಿ ತೊಗೊಂಬರ್ತಾರ್ರಿ.
ನಮ್ ಕಡೆ 5-5 ರೂಪಾಯಿ ಹಾಕ್ಸ್ಕೊಂಬರ್ರಿ ರೊಕ್ಕ ರೀ.
ಯಾರು ಇಸ್ಕೊಂಡ್ರ ರೊಕ್ಕ?
ಸರ್.
ಯಾ ಸರ್? ಸರ್
ಸರ್.
ಸಿದ್ದಪ್ಪ
ಹ್ಞೂ
ಇಡ್ಲಿಗೆ ನಮ್ಮ ಇದು ಮಂಗಳವಾರ ಶುಕ್ರವಾರ ಇಡ್ಲಿ ಐತಾರಿ.
ಮಂಗಳವಾರ
ಮಂಗಳವಾರ ದೋಸೆ ಐತ್ರಿ, ದೋಸೆ ಕೊಡಲ್ರಿ. ಅದ್ರ ಬದ್ಲಿ ಇಡ್ಲಿ ಕೊಡ್ತಾರ್ರಿ. ನಮ್ಗ ಸಾಂಬಾರ್ ಕೊಡ್ತಾರ ಇಡ್ಲಿ ಜೊತೆ ರೀ. ಆ ಸರ್ಸಿಗೆ ಚಟ್ನಿ ಮಾಡ್ತಾರ್ರಿ, ಇಡ್ಲಿ ಚಟ್ನಿ ಅವ್ರಿಗೆ ರೀ.
ಅವ್ರ ಸರ್
ನಮ್ಗ್ ಸಾಂಬಾರ್ ರೀ.
ನಮ್ಗ್ ಸಾಂಬಾರ್
ಇಡ್ಲಿ ಎಷ್ಟು ಹಾಕ್ತಾರ? ತಿನ್ನಾಕ ಹೊಟ್ಟೆ ತುಂಬ ಹಾಕ್ತಾರಿಲ್ಲ?
ನಾಲ್ಕರಿ, ನಾಲ್ಕಷ್ಟ ಮೂರ ಮೂರ ರೀ.
ನಾಲ್ಕು
ಹೆಚ್ಚಾಗಿ ಕೇಳಿದ್ರೆ ಕೊಡಲ್ಲ.
ರವಿವಾರ ಪೂರ ಮೂರ ಕೊಡ್ತಾರ್ರಿ. ಮಧ್ಯಾಹ್ನ ಮಾತ್ರ 1:30 ಮಟ್ಟ.
ಅಲ್ಲ, ಹೊಟ್ಟೆ ತುಂಬ ನಿಮ್ಗೆ ಊಟ ಕೊಡ್ತಾರಿಲ್ಲ? ಹೊಟ್ಟೆ ತುಂಬ ಕೊಡಂಗಿಲ್ಲ.
ಇಲ್ಲ, ಪೂರ.
ಚಾದೊಳಗೆ ಏನೇನು ಕೊಡ್ತಾರೆ?
ಚಾದೊಳಗೆ ಏನು ಕೊಡಲ್ರಿ.
ಬಿಸ್ಕಿಟ್ ಕೊಡಲ್ಲ. ಒಬ್ರು ಒಬ್ರು ಮಾತಾಡ.
ಇಂಗ್ಲೀಷ್ ಸರ್ ಇದನ್ನ ಇದು ಪೈಪ್ ತಗೊಂಡ್ ಹಿಂಗೆ ಬಡ್ದಾರ್ರಿ, ರಗತ್ ಸೋರ ಆತಿತ್ರಿ.
ಹ್ಞೂ.
ಆಮೇಲೆ ಡ್ರೆಸ್ಸಿಂಗ್ ಮಾಡ್ಸ್ಕೊಂಬಂದಿನ್ರಿ, ಕಡಿಮೆ ಆತ್. ಹಿಂಗಾಗಿತ್ರಿ ಸರ್ ಹೊಡೆದಿದ್ದು.
ನಿನಗೇನ ಇನ್ನೊಬ್ರು ಯಾರೋ ತೋರ್ಸಿರಿ.
ಇನ್ನೊಬ್ಬ ಇಲ್ಲ ನೋಡ್ರಿ.
ಸೈನ್ಸ್ ಪೇಪರ್ ಮ್ಯಾಗ ಕಮ್ಮಿ ಮಾರ್ಕ್ಸ್ ತೊಗೊಂಡಿದ್ದು ಕೊಡ್ದಾರ.
ಕಾಶಿಲಿಂಗ್ ಅಂತ ಕಾಶಿಲಿಂಗ್, ನನ್ನ ಹೆಸರು ಕಾಶಿಲಿಂಗ್, ಇವನ ಹೆಸರು ಕಾಶಿಲಿಂಗ್ ರೀ.
ಮಕ ನೋಡ್ರಿ, ಮಕ
ಮೊಕ್ಕ ನೋಡ್ರಿ, ಸಿಗಲಿ ಚೇತನ್.
ಎಲ್ಲಿ ಹೊಡೆದ್ರ ಮತ್ತೆ?
ಆಯ್ತು ರೀ, ದುಬ್ಬಕ್ ಬೆನ್ನ ಕೊಡ್ತಾರೆ, ಬೆಣ್ಣೆ ಹೊಡಿತಾರೆ.
ಆಯ್ತು. ಈಗ ಹಿಂಗ್ ಬಗ್ಗಿಸ್ತಾರಿ ಸರ್, ಹಿಂಗ್ ಮ್ಯಾಗ ಹೊಡಿತಾರಿ.
ಈಗ ಅವ್ರು ನೀವು ಹೋಗಿ ಹೋಗಿ ನಮಗೆ ಏನ್ರ ಮಾಡ್ತಾರ್ರಿ ಅವ್ರು.
ಯಾರು ನಾವು ಹೋದ್ಮ್ಯಾಗ?
ಹ್ಞೂ ರೀ. ಎಮ್ಮಾಡಿ ಕುಂತಾಗ ಹೆಂಗ್ ಬೇಕಾದಂಗೆ ಹೊಡಿತಿರ್ತಾರ್ರಿ. ಪೈಪ್ ತಗೊಂಡು ಹಿಂಗ್ ಹಿಂಗ್ ಬಾಗಿಸಿ ಹೊಡಿತಿರ್ತಾರ್ರಿ.
ಮತ್ತ ಆಮ್ಯಾಗ ಹಿಂಗ್ ಹಿಡಿಸ್ತಾರ್ರಿ.
ಹಿಂಗ್ ಹಿಡಿಸ್ತಾರ್ರಿ. ಎಷ್ಟೊತ್ತಿನ ಮಟ ರೆಸ್ಟಿಗೆ ಕೇಳ್ರಿ, ರೆಸ್ಟಿಗೆ ಬಿಡಲ್ರಿ.
ಕೈ ಜಗ್ಗತ್.
ಅವ್ರ ನರ್ಸರ್ ಆರಾಮಿಲ್ಲ ಅಂತ ಹೋಗೋಣ ಯಾವರ ಗುಳಿಗೆ ಕಟ್ ಕಳಿಸ್ತಾರ್ರಿ. ಎಸ್ ಎಸ್ ಸರ್ ಅಂತ ಬರೀ ಕ್ಲಾಸಿಗೆ ಬಂದಾಗ ಅವ್ರ ಕ್ಲಾಸ್ ಅರ್ಥ ಆಗಲ್ರಿ.
ಮಗ್ ಸುಳ ಮಗನ ಬೈತಾರ್ರಿ.
ಬರೀ ವಾಲ್ಕಟ್ಟ ಬೈತಾರ್ರಿ, ಡಸ್ಟ್ರ್ ತೊಗೊಂಡ್ ತಲೆ ಒಯ್ತಾರ್ರಿ.
ತಲೆ ಹೊಡೆದಾರ್ರಿ.
ತಲೆ ಹೊಡೆದಾರ್ರಿ ಒಂದಿಬ್ರದ್ದು.
ಕ್ಲಾಸ ನಟ್ಟಿಗಳಂಗಿಲ್ರಿ ಅವ್ರು.
ಬಿಸಿ ನೀರು
ಇಂತಲ್ಲಿ ಹೊಡಿದಾರೆ ಸರ್, ನರ ಹುಡಿ ಕೊಡ್ತಾರೆ.
ನರ ಹೊಡಿ.
ಚೂಜು ಚುಚ್ತಾರಿ, ಇಂತಲ್ಲಿ ಚೂಜು ಚುಚ್ತಾರಿ,
ಇಂತಲ್ಲಿ ಸೂಜಿ ಸುಸ್ತಾರ್ರಿ.
ಇಂತಲ್ಲಿ ಇನ್ನೊಬ್ರು ಚುಚ್ಚಿ ಇನ್ನೊಬ್ರು ಚುಚ್ತಾರಿ. ಮತ್ತ ಹ್ಞೂ ರೀ ಸರ್.
ಏನು ಸೂಜಿನ?
ಮತ್ತ
ಹಾ,
ಏಯ್, ಸೂಜಿ ಅಂದ್ರೆ ದವಾಖಾನೆ ಸೂಜಿ.
ಹಾ,
ನರ ಎಬ್ತಾರಿ
ನರ ಎಬ್ತಾರ್ರಿ.
ಇಂತಲ್ಲಿ ಹೊಡಿತಾರ್ರಿ. ಮತ್ತ ಇಂತಲ್ಲಿ ಎಲ್ ಬಿ ಕೊಡಿತಾರಿ ಸರ್, ಎಲ್ ಬಿ.
ಮತ್ತ ಶಿಕ್ಷಕ ಕ್ಲಾಸ್ ಸುಮ್ಮರ್ಲೆ ಸುಮ್ಮರ್ಲೆ ಶಿಕ್ಷಕ ಕ್ಲಾಸ್.
ಇಲಾಖೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಸತಿ ಶಾಲೆ ಇಳಕಲ್ನಲ್ಲಿ ಒಬ್ಬರು ಪಾಲಕರು ಇವತ್ತು ಅಂಬೇಡ್ಕರ್ ಸಂವಿಧಾನ ರಚನೆಯದ್ದು ಏನು ಜಾಥಾ ನಡೆದಿತ್ತು, ಆ ಜಾಥಾದಲ್ಲಿದ್ವಿ. ಆ ಜಾಥಾ ನೋಡಿ ದಲಿತ ವರ್ಗಕ್ಕೆ ಸೇರಿದವರು ಒಬ್ರು ಬಂದು ನಮ್ಗೆ ಈ ಥರ ಇಲ್ಲಿ ವಸತಿ ಅಂಬೇಡ್ಕರ್ ವಸತಿ ಶಾಲೆ ಒಳಗೆ ಏನೈತಿ, ಮಕ್ಕಳಿಗೆ ಕುಂದು ಕೊರತೆಗಳು ಭಾಳ ಐತಿ, ಅವರಿಗೆ ಸರಿಯಾದ ರೀತಿಯಿಂದ ಮೂಲ ಸೌಕರ್ಯಗಳು ಇಲ್ಲ. ಆನಂತರ ಇಲ್ಲಿ ಅವ್ರ ಕಡೆಯಿಂದ ಟಾಯ್ಲೆಟ್ ಕ್ಲೀನ್ ಮಾಡ್ಸೋದಾಗಿರಲಿ, ಮತ್ತು ಆಮೇಲೆ ನೀರಿನ ಟ್ಯಾಂಕ್ ನೋಡಿದ್ರೆ ಫುಲ್ ಹುಳ, ಎಷ್ಟು ಹುಳ ಆಗಿದಾವಪ್ಪ ಅಂತಂದ್ರೆ ಅಷ್ಟು ಹುಳ ಆಗಿದಾವ. ಹುಡುಗರು ಅದನ್ನೇ ಸ್ನಾನ ಮಾಡಿದ್ರಪ್ಪ ಅಂದ್ರೆ ಮೈ ತುಂಬ ಗುಳ್ಳಾಗಿದಾವ. ಅವರಿಗೆ ಮೂಲ ಸೌಕರ್ಯಗಳಿಲ್ಲ. ಇದ್ರ ಬಗ್ಗೆ ಸಂಬಂಧಪಟ್ಟ ಇಲಾಖೆಯವರು ನನಗನ್ಸೋ ಮಟ್ಟಿಗೆ ಕಣ್ಣು ಮುಚ್ಚಿ ಕೂತಿದಾರಂತ ನಾ ಅನ್ಕೊಂಡಿದ್ದೀನಿ. ಇದನ್ನ ಬಂದು ಕೂಡಲೇ ಆ ಹುಡುಗರಿಗೆ ಒಂದು ನ್ಯಾಯ ದೊರಕಿಸ್ಕೊಡುವಂಥ ಕೆಲಸವನ್ನು ಮಾಡಬೇಕು ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಚಲೋ ಕೊಡ್ತಾರಂತ. ಅದನ್ನ ಬಿಟ್ರೆ ಉಳಿದಿದ್ದು ಊಟ ಆಗಲಿ, ಊಟ ಒಳಗೆ ಹಳ್ಳು ಮತ್ತು ಆಮೇಲೆ ಕಲ್ಲುಗಳು ಬರ್ತಾವಂತ. ಯಾರೋ ವಾರ್ಡನು ಸಿದ್ದಪ್ಪ ಕುರಿ ಅಂತ ಅವನು ಹುಡುಗರಿಗೆ ಅವಾಚ್ಯ ಶಬ್ದಗಳಿಂದ ಬೈತಾನಂತ, ಕೆಟ್ಟ ಕೆಟ್ಟ ಪದಗಳಿಂದ ಬೈತಾನಂತ. ಆನಂತರ ಹುಡುಗರು ಏನಾರ ಹುಡ್ಕೊಂಡ್ ಕುಂದ ಸರ ಹುಡುಗ ನಾವು ರಿಸರ್ಚ್ಗೆ ಹೋಗಿ ಬರ್ತೀವಪ್ಪ ಅಂದ್ರೆ, ಇಲ್ಲ ನಿನ್ನ ಕಿಡ್ನಿ ಹಾಳಾದ್ರೂ ಚಿಂತೆ ಇಲ್ಲ, ನೀನು ಇಲ್ಲೇ ಕುಂದಿರ್ಬೇಕು ಅಂತ ಹೇಳ್ತಾನಂತ. ತಮ್ಮ ಮಕ್ಳಿಗಾದ್ರೂ ಕೂಡ ಅದೇ ರೀತಿ ಅವರು ಮಾಡ್ತಾರೆ ಏನು ಬಿಡ್ತಾನೋ ಗೊತ್ತಿಲ್ಲ. ಕೂಡಲೇ ಆ ಸಿಬ್ಬಂದಿಯನ್ನು ಅಮಾನತು ಮಾಡಬೇಕು. ಇದೊಂದು ಮಾನ್ಯ ಶಾಸಕರಿಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಶಾಸಕರು ಕೂಡ ಈ ವಸತಿ ಶಾಲೆಗೊಮ್ಮೆ ಭೇಟಿ ನೀಡಿ ಆ ಮಕ್ಕಳಿಗೆ ಕುಂದು ಕೊರತೆಗಳು ಏನೈತಿ ಅದ್ರ ಬಗ್ಗೆ ಗಮನ ಹರಿಸ್ಬೇಕಂತ ನಾನು ವಿನಂತಿ ಮಾಡ್ಕೋತೀನಿ.